ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ನಮ್ಮ ಮನೆಯಲ್ಲಿ ಗೌರಿ ಹಬ್ಬ ತುಂಬ ಸಿಂಪಲಾಗಿ ಆಚರಿಸಿದ್ವಿ. ಗಣೇಶ ಹಬ್ಬ ಮಾತ್ರ ತುಂಬ ಚೆನ್ನಾಗಿ ಸಿಂಪಲಾಗಿ ಮಾಡೋಣ ಅಂತ ಹೋಗಿ ಅದು ತುಂಬ ಗ್ರ್ಯಾಂಡಾಗೇ ಆಯಿತು. ತುಂಬ ಖುಷಿಯಿಂದ ಮೊದಲನೇ ಸಲ ಮೊದಲನೇ ವರ್ಷ ನಾವು ಗೌ ಗಣೇಶ ಹಬ್ಬನ ಆಚರಿಸ್ತಾ ಇರೋದು. ನಾವು ಏನೋ ಅಂದ್ಕೊಂಡು ಮಾಡಿದ್ವಿ, ಅದು ಒಂಥರ ಗ್ರ್ಯಾಂಡಾಗೆ ಕಾಣಿಸ್ತಾ ಇತ್ತು. ಸರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಿದ್ನಲ್ಲ, ಅದೇ ಐಟಮ್ಗಳನ್ನೇ ತೊಗೊಂಡು ಸಿಂಪಲ್ ಡೆಕೋರೇಷನ್ ಮಾಡೋಕ್ಕೋದ್ವಿ. ತುಂಬ ಚೆನ್ನಾಗೇ ಬಂತು. ಹಾಗೆ ನಾನು ನನ್ನ ಫ್ರೆಂಡು ಇಬ್ಬರು ಸೇರಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಗಣೇಶ ಕೂಡ ತಂದಿಲ್ಲ. ಹನ್ನೊಂದು ಗಂಟೆಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹನ್ನೊಂದು ಗಂಟೆವರೆಗೂ ವೆಯ್ಟ್ ಮಾಡಿ ಆಮೇಲೆ ಗಣೇಶ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಅಷ್ಟರೊಳಗಡೆ ಅಡುಗೆಗೆ ಏನೇನು ಬೇಕೋ ಅಡುಗೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಡೆಕೋರೇಷನ್ಗೆ ಏನೇನು ಬೇಕೋ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಪೂಜೆಗೇನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಅಡುಗೆನೂ ಅಷ್ಟೇ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಮುಗ್ದಿತ್ತು, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಬಾಕಿ ಇತ್ತಷ್ಟೇ. ಸರಿ, ದೇವ್ರು ಬರೋಷ್ಟರಲ್ಲಿ ಈ ಕಡೆ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದಾಯಿತು. ಇವತ್ತು ಸಾಂಬಾರು ಬಂದು ನುಗ್ಗೆಕಾಯಿ, ಬೀನ್ಸು, ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದಾಯಿತು. ಆ ಕಡೆ ರೈಸ್ ಕಿಟ್ಟಿದ್ದೀನಿ, ಹಾಗೆ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ ಈ ಸಲ. ತುಂಬ ಚೆನ್ನಾಗಿತ್ತು ಇವತ್ತಿನ ಅಡುಗೆಗಳು, ಸಿಂಪಲಾಗಿ. ಯಾಕಂದರೆ ಗೌರಿ ಹಬ್ಬಕ್ಕೆ ಒಬ್ಬಟ್ಟು ಮಾಡಿದ್ದಾಗಿತ್ತು, ಇವತ್ತು ಕಡುಬು ಮಾಡೋಣ ಅಂತ ಕಡುಬು ಕೂಡ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಅದರದ್ದು ಪೂರ್ತಿ ರೆಸಿಪಿ ನಾನೇನು ಹಾಕ್ಲಿಕ್ಕೆ ಹೋಗಿಲ್ಲ, ಯಾಕಪ್ಪ ಅಂದರೆ ನಾನು ತುಂಬ ವ್ಲಾಗಲ್ಲಿ ಹಾಕಿದ್ದೀನಿ, ಅದಕ್ಕೋಸ್ಕರ. ಈ ಕಡೆ ಆಂಟಿ, ನನ್ನ ಫ್ರೆಂಡು ಎಲ್ಲರೂ ಕೂಡ ಬಂದು ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಹಾಗೆ ಇವತ್ತಿನ ಪಲ್ಯ ಬಂದು ಕೋಸು ಪಲ್ಯ ಮಾಡೋಣ, ಎಲೆ ಕೋಸು ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಗಣೇಶ ಕೂಡ ತೊಗೊಂಡು ಬಂದರು, ಗಣೇಶ ಗೌರಿ ಎಲ್ಲ ತೊಗೊಂಡು ಬಂದರು. ನನ್ನ ಹಸ್ಬೆಂಡು, ಮಗ ಮತ್ತು ಮಗನ ಫ್ರೆಂಡ್ಸ್ ಎಲ್ಲ ಹೋಗಿ ತೊಗೊಂಡು ಬಂದರು. ಮಕ್ಕಳು ತರೋದ್ರೆ ತರೋದೇ ತುಂಬ ಖುಷಿ, ಯಾಕಂದರೆ ಗಣೇಶನಿಗೆ ಮಕ್ಕಳಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಮಕ್ಕಳ ಕೈಯಲ್ಲೇ ಕರೆಸಿ ತೊಗೊಂಡು ಬಂದು ಅದಕ್ಕೆ ಆರತಿ ಮಾಡಿ ಕಡ್ಡಿ ಬೆಳಗಿ ಆಮೇಲೆ ಕೂರಿಸ್ತಾ ಇದ್ದೀವಿ. ಒಂಥರ ಇದು ಫಸ್ಟ್ ಟೈಮ್ ನಮ್ಮ ಮನೇಲಿ ಕೂರಿಸ್ತಾ ಇರೋದು. ಅದರಲ್ಲೂ ನನಗೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು ಅಷ್ಟೇ, ಯಾಕಂದರೆ ಕೆಲವೊಂದು ವಿಡಿಯೋಸ್ ನೋಡಿಕೊಂಡು ನಾನು ಈ ಗಣೇಶನ ಕೂರಿಸ್ತಾ ಇದ್ದಿದ್ದು, ಯಾವ ಥರ ಕೂರಿಸ್ಬೇಕು ಅಂತ. ಬಟ್ ಆಂಟಿ ನನ್ನ ಫ್ರೆಂಡ್ ಇದ್ರಲ್ಲ, ಅವರು ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದರೆ ಅಷ್ಟು ಚೆನ್ನಾಗಿ ಎಲ್ಲ ಪ್ರಿಪ್ರೇಷನ್ನು ಒಂದು ಕಡೆಯಿಂದ ನೀಟಾಗಿ ಮಾಡಿದ್ದೀವಿ. ಒಂದು ಚೂರು ಎಲ್ಲೂ ಮಿಸ್ಟೇಕ್ ಆಗದಿರಂಗೆ ಈ ಸಲ ಗೌರಿ ಗಣೇಶ ಹಬ್ಬ ಮಾಡಿದ್ವಿ. ಎಲ್ಲರೂ ಸೇರಿಕೊಂಡು ಗಣೇಶನ ಕೂರಿಸಿ ಗೌರಿಗೆ ಬಾಗಿಣ ಎಲ್ಲ ಕೊಟ್ಟು ಗೌರಿನೂ ಕೂರಿಸಿ ಒಂಥರ ಖುಷಿಯಾಗಿ ಸಂತೋಷವಾಗಿ ಸಂಭ್ರಮದಿಂದ ಈ ಸಲ ಹಬ್ಬನ ಮಾಡಿದ್ವಿ. ಹಾಗೆಯೇ ಗಣೇಶನಿಗೆ ಗಂಧ, ಅರಿಶಿಣ, ಕುಂಕುಮ ಎಲ್ಲ ಇಟ್ಟು ಹೂವು ಹಾಕಿ ಈ ಸಲ ಮಲ್ಲಿಗೆ ಹೂವಿನ ಹಾರ ತರಬೇಕಾಗಿತ್ತು. ನಾನು ಸಿಂಪಲಾಗಲ್ವಾ ಅಂತ ಅಂದ್ಕೊಂಡೆ, ನೋಡಿದ್ರೆ ನಾನು ಹೇಳಿದ್ದು ಚಿಕ್ಕ ಗಣೇಶ, ಪುಟಾಣಿ ಗಣೇಶನ ತಗೊಂಡು ಬನ್ನಿ ಅಂತ.
ಆದರೆ ನಮ್ಮ ಮನೆಗೆ ದೊಡ್ಡ ಗಣೇಶನೇ ಬಂದುಬಿಟ್ಟಿದ್ರು. ತುಂಬ ಖುಷಿ ಆಯಿತು ಗಣೇಶನ ತೊಗೊಂಡು ಬಂದಿದ ತಕ್ಷಣ. ನಾನು ಅದೇ ಅಂತ ಇದ್ದೆ, ಇಷ್ಟು ದೊಡ್ಡ ಗಣೇಶ ಬಂದುಬಿಟ್ಟಿದ್ದಾರಲ್ಲ ಅಂತ. ಸರಿ, ಮಲ್ಲಿಗೆ ಹಾರ ಏನೂ ಇರಲಿಲ್ವಲ್ಲ, ಶಾವಂತಿಗೆ ಹಾರನೇ ತೊಗೊಂಡು ಬಂದಿದ್ವಲ್ಲ, ಶಾವಂತಿಗೆನೇ ಹಾರ ಥರ ಮಾಡಿ ಹಾಕಿ, ಹಾಗೆಯೇ ಗೆಜ್ಜೆ ವಸ್ತ್ರ ಮೇಯ್ನ್ ಎಷ್ಟೇ ಹೂವು ಹಾಕಿದ್ರೂ ಗೆಜ್ಜೆ ವಸ್ತ್ರ ಹಾಕಲಿಲ್ಲ ಅಂದರೆ ಅದು ಒಳ್ಳೇದಲ್ಲ ಅಂತಾರೆ. ಗೆಜ್ಜೆ ವಸ್ತ್ರ ಎಲ್ಲ ಹಾಕಿದ್ದಾಯಿತು. ಹಾಗೆಯೇ ಆಂಟಿ ಇದ್ರಲ್ಲ, ಅವರು ಅರ್ಶಿಣದಲ್ಲಿ ಚಿಕ್ಕ ಗಣೇಶನ ಥರ ಅಂದರೆ ಅದೇನೋ ಹೇಳಿದ್ರು ಆಂಟಿ, ಅದಕ್ಕೆ ಗರಿಕೆ ಹುಲ್ಲು ಸಿಕ್ಕಿಸಿ ಇದು ಮೇಯ್ನ್ ಇಡಲೇಬೇಕು ಅಂದರು. ಸರಿ, ಇದನ್ನೆಲ್ಲ ಇಟ್ಟು ಹಣ್ಣು ಸಿಂಪಲಾಗೆ ಮಾಡಿದ್ದಷ್ಟೇ. ನೆಕ್ಸ್ಟ್ ವರ್ಷ ಕರ್ಜಿಕಾಯಿ ರವೆ ಉಂಡೆ ಮಾಡೋಣ ಅಂತ ಇದ್ದೀನಿ, ನೋಡೋಣ. ಈ ಸಲ ಸ್ವಲ್ಪ ಗಡಿಬಿಡಿ, ಇದು ಯಾವ ಥರ ಮಾಡಬೇಕು ಅಂತೆಲ್ಲ ಗೊತ್ತಿರಲಿಲ್ವಲ್ಲ, ಸ್ವಲ್ಪ ಎಲ್ಲ ತಿಳ್ಕೊಂಡು ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು.
ನಮಃ. ಓಂ ಸ್ಕಂದಾಗ್ರಜಾಯ ನಮಃ.
ಗಣೇಶ ಪೂಜೆ ಪೂರ್ತಿನೂ ನನ್ನ ಮಗನ ಕೈಯಲ್ಲೇ ಮಾಡಿಸಿದ್ದಾಯಿತು. ಎಲ್ಲರೂ ಹೇಳ್ತಾಯಿದ್ರು ಗಂಡು ಮಕ್ಕಳು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಸರಿ, ಲಕ್ಷ್ಮಿ ಹಬ್ಬ ಆಗಲಿ ಪ್ರತಿಯೊಂದು ಹಬ್ಬ ಆಗಲಿ ನಾವೇ ಮಾಡ್ತಾಯಿರ್ತೀವಿ, ಗಣೇಶ ಹಬ್ಬ ಮಾತ್ರ ನನ್ನ ಮಗನ ಕೈಯಲ್ಲಿ ಮಾಡಿಸೋಣ ಅಂದ್ಬಿಟ್ಟು ಎಲ್ಲರೂ ಸೇರಿ ನನ್ನ ಮಗನ ಕೈಯಲ್ಲಿ ಎಲ್ಲ ಥರ ಪೂಜೆನೂ ಮಾಡಿಸಿದ್ವಿ. ಫಸ್ಟಿಗೆ ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿದ್ವಿ. ಅದು ವಿಡಿಯೋ ತೊಗೊಳ್ಳಿಲ್ಲ, ಯಾಕಂದರೆ ಅದು ಸ್ವಲ್ಪ ನಿಧಾನಕ್ಕೆ ಹೇಳ್ಕೊಡ್ಬೇಕಾಗಿತ್ತು ಅವನಿಗೆ, ಅದಕ್ಕೆ ಅದು ವಿಡಿಯೋ ಮಾಡೋದೇ ನಾವು ಮರ್ತೋದ್ವಿ. ನೆಕ್ಸ್ಟು ಕುಂಕುಮ ಅರ್ಚನೆ ಅದೆಲ್ಲ ಮುಗಿಸ್ಕೊಂಡು ಕಂಕಣ ಕಟ್ಕೊಳ್ಳೋದು ಮರ್ತೋಗಿದ್ವಿ, ಎಲ್ಲರೂ ಕಂಕಣ ಕೂಡ ಕಟ್ಕೊಳ್ತಾ ಇದ್ವಿ. ಈಗ ಪೂಜೆ ನನ್ನ ಮಗ ಮತ್ತು ಮಗಳು ಇಬ್ಬರು ಸೇರಿ ಮಾಡಿದ್ರು. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರಲ್ವ ಗಣೇಶ, ನಮಗೆ ಒಂದು ನಮ್ಮದೇ ನಮಗೆ ದೃಷ್ಟಿ ಆದಂಗೆ ಇತ್ತು. ಅಷ್ಟು ಚೆನ್ನಾಗಿ, ಅಷ್ಟು ಮುದ್ದಾಗಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ. ಸರಿ, ಇದೆಲ್ಲ ಮುಗಿಸ್ಕೊಂಡು ನಮ್ಮ ಮನೇಲಿ ಸಿಂಪಲಾಗಿ ಹಬ್ಬ ಎಲ್ಲ ಮಾಡಾದಮೇಲೆ ಅಡುಗೆ ಕೂಡ ಸಿಂಪಲಾಗೇ ಇತ್ತು. ನೆನ್ನೆ ಎಲ್ಲ ಒಬ್ಬಟ್ಟಿನ ಅಡುಗೆ ಆಗಿತ್ತು, ಇವತ್ತೆಲ್ಲ ಕಡುಬಿನ ಅಡುಗೆ ಆಗಿತ್ತು. ಅನ್ನ, ಸಾರು, ಚಿತ್ರಾನ್ನ, ಕೋಸು ಪಲ್ಯ, ಕೋಸಂಬರಿ ಮತ್ತು ಕಡುಬು ಇಷ್ಟು ಮಾಡ್ಕೊಂಡಿದ್ದಾಯಿತು.
ನೇಣುಗಂಬ ಏರುವವನಿಗೂ ರಾಷ್ಟ್ರಪತಿಗಳ ಕ್ಷಮೆಯು ಇಲ್ಲವೇ?
ಮಧ್ಯಾಹ್ನ ಎಲ್ಲರೂ ಸೇರಿಕೊಂಡು ಆರ್ಕೆಸ್ಟ್ರಾ ಕೂಡ ಮಾಡಿದ್ರು ಸಿಂಪಲಾಗಿ. ನನ್ನ ಹಸ್ಬೆಂಡ್ ಅಂತೂ ಹಾಡುಗಳೆಲ್ಲ ತುಂಬ ಚೆನ್ನಾಗಿ ಹಾಡ್ತಾರೆ, ಅದರಲ್ಲೂ ಮೇಲ್ ವಾಯ್ಸು ಫೀಮೇಲ್ ವಾಯ್ಸ್ ಎರಡರಲ್ಲೂ ಹಾಡ್ತಾರೆ. ಎಲ್ಲ ಮುಗಿಸ್ಕೊಂಡು ಸಂಜೆ ಒಂದ್ಸಲಿ ಕಾಫಿ ಎಲ್ಲ ಕುಡಿದು ಮತ್ತು ಸಂಜೆ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಎಲ್ಲರನ್ನೂ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಡಬೇಕು, ಮತ್ತು ಗಣೇಶನ ಸಂಜೆ ಸಂಜೆನೇ ವಿಸರ್ಜನೆ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಅಂದರೆ ಸಂಜೆ ಪೂಜೆ ಎಲ್ಲ ಆದಮೇಲೆ ವಿಸರ್ಜನೆ ಮಾಡೋಣ ಅಂತ. ಹಾಗೆಯೇ ಕಡಲೆಕಾಳು ಉಸ್ಲಿನೂ ಮಾಡಿದ್ದೆ, ಯಾಕಂದರೆ ದೇವರಿಗೆ ತುಂಬ ಇಷ್ಟವಾದ ತಿಂಡಿ ಅಂದರೆ ಕಡಲೆಕಾಳು ಕಡುಬು ಅಂತೆ, ಅದಕ್ಕೋಸ್ಕರ ಅದನ್ನು ಮಾಡಿ ಸಂಜೆ ಪ್ರಸಾದಕ್ಕೆ ಕಡಲೆಕಾಳು. ಹಾಗೆಯೇ ಈಗ ಇನ್ನೊಂದ್ಸಲ ಎಲ್ಲರೂ ಸೇರಿಕೊಂಡು ಪೂಜೆ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಒಂಥರ ಇಡೀ ಫ್ಯಾಮಿಲಿನೇ ಸೇರಿದಂಗೆ ಒಂಥರ ಚೆನ್ನಾಗಿತ್ತು. ಮಕ್ಕಳಂತೂ ನನ್ನ ಮಗನ ಫ್ರೆಂಡ್ಸ್ ಆಗಲಿ ಎಲ್ಲರೂ ಬಂದು ಎಲ್ಲ ಸೆಲೆಬ್ರೇಷನ್ ಮಾಡಿದ್ರು. ತುಂಬ ತುಂಬ ಚೆನ್ನಾಗಿ ಕೂ ಡ್ಯಾನ್ಸ್ ಎಲ್ಲ ಮಾಡಿ ಗಣೇಶನ ಕಳಿಸ್ಕೊಟ್ರು. ಎಷ್ಟು ಚೆನ್ನಾಗಿ ಆಯಿತು ಅಂದರೆ ಅಷ್ಟು ಚೆನ್ನಾಗಾಯಿತು.
ಹಾಗೆ ಎಲ್ಲರನ್ನೂ ಕರೆದಿದ್ದೆ. ಎಲ್ಲರಿಗೂ ಬಂದವ್ರಿಗೆ ಅರಿಶಿನ ಕುಂಕುಮ ಹಾಗೆ ಪಾನಕ ಕೂಡ ಮಾಡಿದ್ವಿ. ಅಂದರೆ ನಿಂಬೆಹಣ್ಣು ಪಾನಕ ಕೂಡ ಮಾಡಿ ಪ್ರಸಾದ ಕೊಟ್ಟು ಎಲ್ಲರನ್ನೂ ಕಳಿಸ್ಕೊಟ್ಟಿದ್ದಾಯಿತು. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಕೂಡ ಅಂದರು. ಬಂದವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟಾದಮೇಲೆ ಈಗ ಜೋರಾಗಿ ಹಾಡುಗಳೆಲ್ಲ ಹಾಕಿದ್ರು. ಯಾಕಂದರೆ ನನಗೆ ಹಾಡುಗಳೆಲ್ಲ ಹಾಕೋಕ್ಕೆ ಇಷ್ಟ, ಬಟ್ ಏನಂದರೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ಅದಕ್ಕೋಸ್ಕರ ಭಯ ಅಷ್ಟೇ. ಅದಕ್ಕೋಸ್ಕರ ಕಾ ಹಾಡುಗಳ್ನ ಸ್ಕಿಪ್ ಮಾಡಿಬಿಟ್ಟು ನಾನು ಬರೀ ಮ್ಯೂಸಿಕಲ್ಲೇ ಕೊಟ್ಟೆ. ಈಗ ನೈಟು ಎಂಟು ಒಂಬತ್ತು ಗಂಟೆ ಆಯಿತು. ಇನ್ನೊಂದು ಪೂಜೆ ಮುಗಿಸ್ಬಿಟ್ಟು ಇವಾಗ ಗಣೇಶನ ಬಿಡೋ ಸಮಯ. ಎಲ್ಲರೂ ಇದಕ್ಕೋಸ್ಕರ ಮಕ್ಕಳಂತೂ ಕಾಯ್ತಾಯಿದ್ರು ಡ್ಯಾನ್ಸ್ ಮಾಡೋದಕ್ಕೆ. ಹಾಗೆಯೇ ಇದಕ್ಕೂ ಅದಕ್ಕೂ ಮುಂಚೆ ನಾವು ಡ್ರಮ್ಮಲ್ಲೇ ನೀ ಬಿಡೋಣ ಗಣೇಶನ ಅಂದ್ಬಿಟ್ಟು ನಾವು ಡ್ರಮ್ಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಪೂಜೆ ಮುಗಿಸ್ಕೊಂಡು ನಂತರ ಇದರಲ್ಲಿ ನೀರಲ್ಲಿ ಬಿಡೋದು ಅಂತ ಅಂದ್ಕೊಂಡ್ವಿ. ಹೊರ್ಗಡೆ ಎಲ್ಲ ಬಿಡೋದು ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾವು ಇದನ್ನು ನೀರಲ್ಲೇ ಬಿಟ್ಬಿಟ್ಟು ಗಣೇಶನ ಕರಗಿದ ನಂತರ ನಮ್ಮ ಮನೆ ಪಾಟ್ಗಳೆಲ್ಲ ಇದೆಯಲ್ಲ ಅದಕ್ಕೆ ನೀರೆಲ್ಲ ಹಾಕ್ಕೊಂಡು ಗಣೇಶ ಕರಗಿದ ನಂತರ ಮಣ್ಣೆಲ್ಲ ಇರುತ್ತಲ್ಲ ಅದನ್ನು ನಾವು ಹೊರಗಡೆ ಬಿಸಾಕಬಾರ್ದು ಅಂದರು. ಗಿಡಗಳ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಗಿಡಗಳೆಲ್ಲ ಬೆಳೆಯುತ್ತೆ ಅಂತ ಅಂತಾಯಿದ್ರು. ನಮ್ಮ ಮನೆಗೆ ಬರ್ತಾರಲ್ಲ ಆಂಟಿ ಎಲ್ಲ ಅವರೇ ಹೇಳ್ತಾಯಿದ್ರು. ಸರಿ, ಅದೇ ಥರನೇ ನೆಕ್ಸ್ಟ್ ಡೇಗೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕರಗಿದ ನಂತರ ಅದನ್ನು ಗಿಡಗಳಿಗೆ ಹಾಕ್ಕೊಂಡ್ವಿ. ಅದನ್ನೇ ನಾನು ಪೂರ್ತಿ ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಹಾಗೆ ನನ್ನ ಮಗ ಪೂಜೆ ಮಾಡಿದ್ನಲ್ಲ, ನಾನು ದೇವ್ರ ಹತ್ರ ಏನೋ ಕೇಳ್ಕೊಳ್ಬೇಕು ಅಂತ ಕೂಡ ಹೇಳ್ತಾ ಇದ್ದ. ನನ್ನ ಫ್ರೆಂಡ್ ಹೇಳ್ಕೊಡ್ತಾಯಿದ್ರು, ಒಳ್ಳೆ ಬುದ್ಧಿ ಕೊಡು, ಚೆನ್ನಾಗಿ ಓದ್ಕೊ ಅಂತೆಲ್ಲ ಕೇಳು ಅಂತ.
ಗಣೇಶ ಬಪ್ಪ ಮಂಗಳ ಮೂರ್ತಿ ಗಣೇಶ ಬಪ್ಪ ಮಂಗಳ ಮೂರ್ತಿ ಗಣೇಶ ಬಪ್ಪ ಮಂಗಳ ಮೂರ್ತಿ ಬಪ್ಪ ಮಂಗಳ ಮೂರ್ತಿ ಗಣೇಶ ಬಪ್ಪ ಮಂಗಳ ಮೂರ್ತಿ.
ಈ ಏಕದಂತ ಐತಲ್ಲ, ಲಾಸ್ಟ್ ಎಂಡಿಂಗ್ ಹಾಕ್ಬಿಡಿ ಸಾಕು.
ಮೌರ್ಯ ಜಿ ಆರ್ ಬಿ ತುಪ್ಪ ನಮ್ ಗಣೇಶ ದಪ್ಪ.
ಅದೊಳ್ಳೆ
ಮಂಗಳಮೂರ್ತಿ ಮೌರ್ಯ.
ಗಣೇಶ ಇಲ್ಲಿ ನೋಡು ಗಣೇಶ
ಮಂಗಳಮೂರ್ತಿ.
ಮೂರ್ ಸರಿ, ಮೂರ್ ಸರಿ.
ಗಣೇಶ.
ಅಲ್ಲಿ ನೋಡು ಗಣೇಶ, ಇಲ್ಲಿ ನೋಡು.
ಅಲ್ಲಿ ನೋಡು.
ಅಲ್ಲಿ ನೋಡು ಗಣೇಶ, ಇಲ್ಲಿ ನೋಡು ಗಣೇಶ.
ಅಲ್ಲಿ ನೋಡು ಗಣೇಶ,
ಮೇಲೆ ಮೇಲೆ
ಇಲ್ಲಿ ನೋಡು.
ಇಲ್ಲಿ ನೋಡು ಗಣೇಶ.
ಈ ಕಡೆಗೆ ಒಂದ್ ಸ್ವಲ್ಪ ಹಿಡ್ಕೊಳ್ಳಿ ಹಂಗೆ.
ಹಿಂಗೆ ಮುಗ್ಸ್ರು. ಓಕೆ, ಹಾ, ಬಡ ಹೇಳಿ ಗಣೇಶ ಬಪ್ಪ.
ಹಾ, ಮೂರ್ ಸರಿ. ಗಣೇಶ ಬಪ್ಪ ಮೋರ್ಯ.
ಗಣೇಶ ಬಪ್ಪ ಮೋರ್ಯ, ಮಂಗಳ ಮೂರ್ತಿ.
ಮುಳುಗ್ಸ್ರಿ ಮುಳುಗ್ಸ್ರಿ ಮುಳುಗ್ಸ್ರಿ.
ಮುಳುಗ್ಸಿ ಫಸ್ಟ್ ಒಂದ್ಸರಿ.
ಮತ್ತೆ ಇನ್ನೊಂದ್ಸಲಿ ಹೇಳ್ರಿ.
ಹಾ,
ಗಣೇಶ ಬಪ್ಪ ಮೋರ್ಯ,
ಬಪ್ಪ ಮಂಗಳ ಮೋ
ಕರೆಕ್ಟ್ ಟೈಮ್ಗೆ ಪಟಾಕಿ ಹೊಡಿತಾರೆ.
ಮಂಗಳ ಮೂರ್ತಿ ಮೋರ್ಯ.
ಎರಡು ಸರಿ ಆಯ್ತು.
ಬಿಟ್ಬಿಡಿ.
ಮೂರನೇ ಸರಿ ಬಿಟ್ಬಿಡಿ. ಹ್ಮ್
ನೀನು
ನೋಡಿ ನಿನ್ನ, ಅಯ್ಯೋ ದೇವ್ರೇ,
ಒಂದು, ಎರಡು, ಮೂರು.
ಎರಡು ಮೂರು, ಬಿಟ್ಬಿಡಿ.
ಜೈ ಶ್ರೀ ಗಣೇಶ್.
ಹ್ಮ್ ಅದು ಹಂಗೇನೆ.
ಇದು ಅದು ನೀನು ಮೂರ್ಸಲಿ ಮೂರ್ಸಿ.
ಅವ್ರ ಕೈ ಕೊಡಿ, ಅವ್ರ ಕೈ ಕೊಡಿ.
ಇಲ್ಲ, ಅವರೇ ಗೌರಿ ನೀವೇ.
ಇಲ್ಲ, ಅವ್ರು ಇದೀರ ಮೂರ್ತಿ.
ಹಿಂಗೆ ಹಿಂಗೆ ಹಿಂಗೆ.
ನೀನು ಒಬ್ಳೆ ಮುಳುಗ್ಸು ಮೂರ್ ಸರಿ, ಗೊತ್ತಾಯ್ತಲ್ಲ ಈಗ? ಅದೇ ತರ. ಹಾ, ಮೂರನೇ ಸರಿ ಬಿಟ್ಬಿಡು, ಬಿಟ್ಬಿಡು.
ಈಗ ಹೇಳ್ರು.
ಗಣೇಶ ಬಪ್ಪ ಮೋರ್ಯ, ಗಣೇಶ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ, ಗಣೇಶ ಬಪ್ಪ.
ಹ್ಮ್.
ಸರಿ, ಎಲ್ಲ ಖುಷಿ ಖುಷಿಯಿಂದ ಗಣೇಶನ ಕಳಿಸ್ಕೊಟ್ಟಿದ್ದಾಯಿತು. ಎಲ್ಲ ಆದಮೇಲೆ ನನ್ನ ತಂಗಿ ಬಂದಿದ್ಲಲ್ಲ, ಅವಳು ಹೇಳ್ತಾ ಇದ್ಲು, ಅಕ್ಕ ನಾನು ನಿನಗೆ ಅರ್ಶಿನ ಕುಂಕುಮ ತಗೊಂಡು ಬಂದಿದ್ದೀನಿ, ತೊಗೊಂಬಿಡು ಇವಾಗಲೇ ಅಂತ. ನಾನೇನಪ್ಪ ಅಂದ್ಕೊಂಡ್ರೆ ಸೀರೆ ಎಲ್ಲ ತೊಗೊಂಬಂದಿದ್ಲು, ನಾನು ಕೊಟ್ಟೆ ಅಂದ್ಬಿಟ್ಟು ನನಗೂ ಅರ್ಶಿನ ಕುಂಕುಮ ಕೊಡೋದಕ್ಕೆ ಈ ಥರ ಎಲ್ಲ ತೊಗೊಂಡು ಬಂದಿದ್ಲು, ಸೀರೆ ಹಣ್ಣು ಎಲ್ಲ. ಖುಷಿ ಆಯಿತು ಒಂಥರ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ತುಂಬ ಸಿಂಪಲಾಗಿ ಮಾಡಿದ್ವಿ, ಅದು ಒಂಥರ ತುಂಬ ಚೆನ್ನಾಗಿತ್ತು. ಹಾಗೆಯೇ ಯಾವುದಾನ ಪ್ರೋಗ್ರಾಮ್ಗಳಿಗೆ ಆರ್ಕೆಸ್ಟ್ರಾ ಬೇಕು ಬೇಕು ಅಂದ್ರೂ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನನ್ನ ಹಸ್ಬೆಂಡ್ ಫೋನ್ ನಂಬರು ಕೂಡ ಹಾಕಿರ್ತೀನಿ. ನಿಮ್ಗೆ ಏನಾನ ಬೇಕು ಅಂದರೆ ಆ ನಂಬರ್ಗೆ ಕಾಲ್ ಮಾಡಿ ನೀವು ಬುಕ್ಕಿಂಗ್ ಮಾಡ್ಕೊಳ್ಬೋದಾಗುತ್ತೆ. ರೆಸಿಪಿ ಬೇಕಾದ್ರೂ ಅದನ್ನು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ವಿಡಿಯೋ ನಮಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಗಣೇಶ ಹಬ್ಬ ಈ ಥರ ಸೆಲೆಬ್ರೇಷನ್ ಮಾಡಿ, ಈ ಥರ ಖುಷಿ ಖುಷಿಯಾಗಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ವಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.